ನಾವು ಕೂಡ ಕರ್ನಾಟಕ ಬಿಜೆಪಿನಿ Narendra modi ಯವರ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಕೂಡ ಶುಭಾಶಯವನ್ನ ಕೋರ್ತಾ ಇದ್ದೀರಿ. Narendra modi ಯವರು ದೇಶದ ಒಂದು ನಾಯಕತ್ವವನ್ನು ವಹಿಸಿಕೊಂಡ ಮೇಲೆ ಭಾರತ ದೇಶವನ್ನ ವಿಶ್ವಮಟ್ಟದಲ್ಲಿ ಒಂದು ವೇದಿಕೆಯನ್ನ ಇವತ್ತು ಸಿಕ್ಕಿದೆ. ಹಿಂದೆ ಆಗಿರತಕ್ಕಂಥ ಬಹಳಷ್ಟು ಪ್ರಧಾನಿಗಳನ್ನ ನಾವು ನೋಡಿದ್ದೀವಿ. ಆದರೆ Narendra modi ಯವರ ರೀತಿ ಒಂದು ವಿಶ್ವಮಟ್ಟದಲ್ಲಿ ಯಾವುದೇ ದೇಶದಲ್ಲಿ ಕ್ರೈಸಿಸ್ ಆದರೂ ಕೂಡ, ಇವತ್ತು ರಷ್ಯಾ ಇರ್ಬೋದು, ಉಕ್ರೇನ್ ಇರ್ಬೋದು, ಬೇರೆ ಬೇರೆ ದೇಶದ ಕ್ರೈಸಿಸ್ ಆದನು ಕೂಡ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಜೊತೆ ಮಾತಾಡಬೇಕು, ಅವರು ಈ ಸಮಸ್ಯೆಯನ್ನ ಬಗೆಹರಿಸಬಹುದು ಅಂತ ಹೇಳುವಂತ ಒಂದು ಮಟ್ಟಕ್ಕೆ ಇವತ್ತು Narendra modi ಯವರು ವಿಶ್ವ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅವರು ವಿಶ್ವ ನಾಯಕರಾಗಿರೋದ್ರಿಂದ ಭಾರತಕ್ಕೆ ಪ್ರತಿಯೊಬ್ಬ ಪ್ರಜೆನೂ ಕೂಡ ವಿಶ್ವ ನಾಯಕರಾದಂಗೆ ಆ ರೀತಿಯ ವರ್ಚಸ್ಸನ್ನ Narendra modi ಯವರು ಭಾರತಕ್ಕೆ ತಂದುಕೊಟ್ಟಿದ್ದಾರೆ. ವಿಶೇಷವಾಗಿ ಭಾರತ ಇವತ್ತು ಅಭಿವೃದ್ಧಿ ಹೊಂದಿದ ದೇಶವಾಗಿ ಹೊರಹೊಮ್ಮೋದಕ್ಕೆ ಪ್ರಯತ್ನಗಳನ್ನ Narendra modi ಯವರು ಮಾಡ್ತಾ ಇದ್ದಾರೆ. ಆ ಸಾಲಿಗೆ ನಾವು ಸೇರಬೇಕು ಅನ್ನೋ ದಿಕ್ಕಿನಲ್ಲಿ ಈಗಾಗಲೇ ಚಂದ್ರಯಾನ ಇರ್ಬೋದು, ಮಂಗಳಯಾನ ಮಾಡೋ ಮುಖಾಂತರ ಪ್ರಪಂಚದ 5 ರಾಷ್ಟ್ರಗಳಲ್ಲಿ ಭಾರತನೂ ಕೂಡ ಒಂದಾಗಿದೆ. ಆ ಗರಿಮೆಯನ್ನ Narendra modi ಯವರು ನಮಗೆ ಕೊಟ್ಟಿದ್ದಾರೆ. ನಮ್ಮ ವಿಜ್ಞಾನಿಗಳು, ನಮ್ಮ ಇಂಜಿನಿಯರ್ಸು ಇವರೆಲ್ಲ ಪರಿಶ್ರಮದಿಂದ ಇವತ್ತು ಭಾರತ ವಿಶ್ವಮಟ್ಟದಲ್ಲಿ ಅಂತರಿಕ್ಷ ಯಾನದಲ್ಲಿ ನಾವು ಈಗಾಗಲೇ ಈ ಗುರಿಯನ್ನ ನಾವು ಸಾಧಿಸಿದ್ದೀರಿ. Narendra modi ಯವರು ಈ ದೇಶದ ಪ್ರಧಾನಿ ಆದ್ಮೇಲೆ ರೈಲ್ವೆಯಲ್ಲಿ ಕ್ರಾಂತಿಕಾರಿಕ ಬದಲಾವಣೆಯನ್ನು ತಂದಿದ್ದಾರೆ. ವಂದೇ ಮಾತರಂ ರೈಲ್ವೆ, ವಂದೇ ಭಾರತ್ ರೈಲ್ವೆ ಯೋಜನೆಗಳನ್ನ, ವಂದೇ ಭಾರತ್ ರೈಲ್ವೆ ಯೋಜನೆಗಳನ್ನ ತರೋ ಮುಖಾಂತರ ರಾಜ್ಯ ರಾಜ್ಯಗಳನ್ನ ಸೇರಿಸುವಂತ, ಇಡೀ ಭಾರತವನ್ನ ಒಟ್ಟುಗೂಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅದನ್ನ ವಿಶ್ವ ದರ್ಜೆಗೆ ವಂದೇ ಭಾರತ್ ರೈಲು ವಿಶ್ವ ದರ್ಜೆಯ ಮಟ್ಟದಲ್ಲಿ ಬೆಳೆಯುವ ರೀತಿಯಾಗಿ ಇವತ್ತು ಅವಕಾಶಗಳಾಗಿದೆ. ಅದೇ ರೀತಿ ನಮ್ಮ ಪೋರ್ಟ್ಗಳು ಕೂಡ, ಬಂದರುಗಳು ಕೂಡ ವಿಶ್ವ ದರ್ಜೆಯ ಬಂದರುಗಳಾಗಿ ಇವತ್ತು ಪರಿವರ್ತನೆ ಆಗ್ತಾ ಇರುವಂತದ್ದು Narendra modi ಯವರ ಕಾರ್ಯಶೈಲಿ. ರಸ್ತೆಗಳಂತೂ ಗಡ್ಕರಿಯವರು ಮಂತ್ರಿ ಆದ್ಮೇಲೆ ದೇಶದಲ್ಲಿ ಇರ್ತಕ್ಕಂಥ ರಸ್ತೆಗಳು ವಿಶ್ವಮಟ್ಟದ ರಸ್ತೆಗಳಾಗಿ ಪರಿವರ್ತನೆ ಆಗಿದೆ. ನಾವು ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇನು ನಾವು ನೋಡ್ತಾ ಇದ್ದೀರಿ.
ಅದೇ ರೀತಿ ಬೆಂಗಳೂರು ಚೆನ್ನೈ ರಸ್ತೆನೂ ಕೂಡ ಈಗಾಗಲೇ ತಯಾರಾಗಿದೆ, ಅದನ್ನು ಕೂಡ ಪ್ರಗತಿಯಿಂದ ಕೆಲಸ ನಡೀತಾ ಇದೆ. ಅಂದ್ರೆ ಎಲ್ಲಾ ರಾಜ್ಯಗಳಲ್ಲೂ ಕೂಡ ರಸ್ತೆಗಳ ಆಧುನೀಕರಣ ಈ ಮಟ್ಟದಲ್ಲಿ, ಕಾಂಗ್ರೆಸ್ ಇದ್ದಾಗ 1 ಕಿಲೋಮೀಟರ್ ಆದರೆ ನಮ್ದು ಅದು 10 ಕಿಲೋಮೀಟರ್ ಸ್ಪೀಡಲ್ಲಿ ರಸ್ತೆಗಳು ನಡೀತಾ ಇದೆ. ಅದ್ರ ಜೊತೆಗೆ ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು. ಅದೇ ರೀತಿ ಕೇಂದ್ರ ಸರ್ಕಾರ 7 ಲಕ್ಷದವರೆಗೆ ಆದಾಯ ತೆರಿಗೆ ಮೇಲೆ ತೆರಿಗೆಯನ್ನ ವಿನಾಯಿತಿ ಕೊಡ್ತಾ ಇರ್ತಕ್ಕಂಥದ್ದು, ಮಹಿಳಾ ಸಬಲೀಕರಣ ಇರ್ಬೋದು, ಯುವ ಸಬಲೀಕರಣ ಇರ್ಬೋದು, ಇವೆಲ್ಲನೂ ಕೂಡ Narendra modi ಅವರು ಬಂದ ಮೇಲೆ ಅದಕ್ಕೆ ಒಂದು ಹೊಸ ರೂಪಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಕಾಶ್ಮೀರ ಒಂದು ದೇಶದಲ್ಲಿ 2 ಧ್ವಜ 2 ಸಂವಿಧಾನ ಇರಬಾರ್ದು ಅಂತ ನಮ್ಮ ಬಿಜೆಪಿಯ ಘೋಷಣೆ ಆಗಿತ್ತು. ನಾವು ಸುಮಾರು 30-40 ವರ್ಷ ಹಿಂದೆಯಿಂದ ಈ ಘೋಷಣೆಯನ್ನ ಪ್ರಸ್ತಾವ ಮಾಡಿದ್ವಿ. ಆದರೆ ಕಾರ್ಯರೂಪಕ್ಕೆ ಬಂದಿದ್ದು Narendra modi ಈ ದೇಶದ ಪ್ರಧಾನಿ ಆದ್ಮೇಲೆ. ಒಂದ್ ದೇಶದಲ್ಲಿ ಒಂದೇ ಫ್ಲಾಗು, ಅದು ತ್ರಿವರ್ಣ ಧ್ವಜ. ಆ ದಿಕ್ಕಿನಲ್ಲಿ ಇವತ್ತು ಪ್ರಗತಿ ಆಗಿದ್ರೆ ಅದು ಈ ಕ್ರೆಡಿಟ್ ಕೂಡ Narendra modi ಅವರಿಗೆ ಸಲ್ಲಬೇಕಾಗುತ್ತೆ. ಹಿಂದೆ ನಾವು ಇದಕ್ಕೋಸ್ಕರ ಹೋರಾಟ ಮಾಡಿದಿರಿ, ಕಾಶ್ಮೀರ್ ಚಲೋ ಹೋರಾಟವನ್ನು ಕೂಡಿ ಮಾಡಿದ್ರಿ, ತ್ರಿವರ್ಣ ಧ್ವಜವನ್ನ ಅಲ್ಲಿ ಹಾರಾಟವನ್ನು ಕೂಡ ಮಾಡಿದ್ರಿ. ಆದ್ರೆ ಈ 375ನೇ ವಿಧಿಯನ್ನ ತೆಗೆದಾಕದ್ಮೇಲೆ ಇವತ್ತು ಅಲ್ಲಿ ಭಾರತದ ಒಂದು ಅಂಗ ಅನ್ನೋ ರೀತಿ ಅಲ್ಲಿ ಜನ ಬಂದಿದ್ದಾರೆ. ಈಗ ನಾನು ಕೂಡ ಅಲ್ಲಿಗೆ ಭೇಟಿ ಮಾಡಿದ್ದೆ, ಒಂದು ವರ್ಷದ ಹಿಂದೆ ನಾನು ಕೂಡ ಅಲ್ಲಿ ಹೋಗಿ ಭೇಟಿ ಮಾಡಿದ್ದೆ. ಅಲ್ಲಿ ಜನ ಇವಾಗ ಸಂತೋಷದಲ್ಲಿದ್ದಾರೆ. ಮೊದಲು ಸಂಜೆ 5 ಗಂಟೆ ಆದ್ಮೇಲೆ ಮನೆಯಿಂದ ಯಾರು ಆಚೆ ಬರ್ತಾ ಇಲ್ಲ. ಈಗ ರಾತ್ರಿ 11-12 ಗಂಟೆವರೆಗೂ ಕೂಡ ಅಲ್ಲಿ ಓಡಾಡುವಂತ ಪರಿಸ್ಥಿತಿ ಇದೆ. ನಾನು ಕೂಡ ಅಲ್ಲಿ ಹೋಗಿದ್ದೆ. ಅಲ್ಲಿರುವಂತ ಜನನು ಕೂಡ ಈಗ ಒಳ್ಳೆ ವ್ಯಾಪಾರ ವಹಿವಾಟು ಆಗ್ತಾ ಇದೆ, ನಮ್ಮ ಜೀವನ ನಡೀತಾ ಇದೆ, ಸಂತೋಷವಾಗಿದೆ. ಅದರ ಕ್ರೆಡಿಟ್ ಕೂಡ Narendra modi ಅವರಿಗೆ ಸಲ್ಲಬೇಕು. ಇನ್ನು ರಾಮ ಮಂದಿರದ ಇಶ್ಯೂ ಬಿದ್ದರೆ ಪ್ರಶ್ನೆನೇ ಇಲ್ಲ. ಏನೋ ರಾಮ ಮಂದಿರ ಆದ್ರೆ ಏನೋ ಪ್ರಳಯ ಆಗುತ್ತೆ ಅಂತ ಹೇಳ್ತಾ ಇದ್ರು. ಪ್ರಳಯ ಅಲ್ಲ, ಮಳೆನೂ ಏನು ಸಣ್ಣ ಇದೂನು ಆಗಿಲ್ಲ. ಆ ರೀತಿಯಾದಂತ ಒಂದು ತೀರ್ಮಾನವನ್ನ Narendra modi ಮಾಡೋ ಮುಖಾಂತರ ಹಿಂದೂಗಳ ಬಹಳ ದಿನದ ಆಸೆ, ಹಿಂದೂಗಳ ಕನಸು, ಯಾವ ಬಾಬರ್ ದುಷ್ಟ ರೀತಿಯಲ್ಲಿ ದಂಡೆತ್ತಿ ಬಂದು ಈ ದೇಶದ ಸಂಸ್ಕೃತಿಯನ್ನು ಹಾಳು ಮಾಡಿದ್ದ, ರಾಮ ಮಂದಿರವನ್ನ ಕೆಡವಾಕಿದ್ದ, ಇವತ್ತು ಅದೇ ಜಾಗದಲ್ಲಿ ಮತ್ತೆ ರಾಮ ಮಂದಿರ ಹಾಕುವಂತ ಕೆಲಸವನ್ನು ಕೂಡ ನರೇಂದ್ರ ಮೋದಿಯವರ ಕಾಲದಲ್ಲಾಗಿರುವಂತದ್ದು ಕೂಡ ದೇಶದ ಎಲ್ಲ ಹಿಂದೂಗಳಿಗೂ ಕೂಡ ಸಂತೋಷವನ್ನ ತಂದಿದೆ. ಇವತ್ತು ನರೇಂದ್ರ ಮೋದಿಯವರು ಹಲವಾರು ಯೋಜನೆಗಳನ್ನ ದೇಶಕ್ಕೆ ಕೊಟ್ಟಿದ್ದಾರೆ. ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಅಲ್ಲಿನ ಅಭಿವೃದ್ಧಿಯ ಚಿಂತನೆಗೆ ಯೋಚನೆಯನ್ನ ಮಾಡಿದ್ದಾರೆ. ಕುಟುಂಬ ಪಿಂಚಣಿ ವಿನಾಯಿತಿಯನ್ನ ಸುಮಾರು 25,000ಕ್ಕೆ ಏರಿಸಿದ್ದಾರೆ. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅನ್ನ 75,000. ಈ ತರದ ಹಲವಾರು ಕಾರ್ಯಕ್ರಮಗಳು ಕೂಡ ಈ ದೇಶದಲ್ಲಿ ಆಗಿರುವಂತದ್ದು. ಮತ್ತೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿಯಾಗಿ ಈ ದೇಶವನ್ನ ಪ್ರಗತಿಯತ್ತ ಮುನ್ನಡೆಸಲಿ ಅನ್ನೋ ಶುಭ ಹಾರೈಕೆಯನ್ನು ಕೂಡ ನಾವೆಲ್ಲ ಕಾರ್ಯಕರ್ತರು ನಾವು ಮಾಡ್ತಾ ಇದ್ದೀವಿ. ಅವರ ಒಂದು ಅವಧಿಯಲ್ಲಿ ಈ ದೇಶ ಪ್ರಗತಿಯನ್ನ ಕಂಡಿದೆ. ಆ ಪ್ರಗತಿಯ ರೂವಾರಿಗಳು ನರೇಂದ್ರ ಮೋದಿಯವರು, ಅವರಿಗೆ ನಾವು ಶುಭಾಶಯವನ್ನ ಕೋರ್ತಾ ಇದ್ದೀವಿ. ಯಾವಾಗ ಒಂದು ವ್ಯಕ್ತಿ ಬಹಳ ಎತ್ತರಕ್ಕೆ ಬೆಳೀತಾರೋ ವಿರೋಧಿಗಳ ಸಂಖ್ಯೆನೂ ಕೂಡ ಹಂಗೆ ಇದೆ. ಈ ಕಾಂಗ್ರೆಸ್ ಅವರು ದಿನ ಕಾಲೆಳೆಯುವಂತ ಸಂಸ್ಕೃತಿಯನ್ನ ಮಾಡ್ತಾ ಇದ್ದಾರೆ. ಯಾವ ಭಾರತವನ್ನ ಎರಡು ಭಾಗ ಮಾಡಿದಂತ ಕಾಂಗ್ರೆಸ್ ಮತ್ತೊಮ್ಮೆ ತಲೆ ಎತ್ತಿದೆ. ಕೋಮು ದಳ್ಳೂರಿಯನ್ನ ಮಾಡುವಂತ ಪ್ರಯತ್ನವನ್ನ ಈಗಾಗಲೇ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಮಂಡ್ಯದ ಶಾಂತಿ ನಾಡಲ್ಲಿ ಗಣೇಶ ಹಬ್ಬದಲ್ಲಿ ಕೂಡ ದಾಂಧಲೆಗಳನ್ನ, ಪೆಟ್ರೋಲ್ ಬಾಂಬ್ಗಳನ್ನ, ಲಾಂಗ್ ಮಚ್ಚುಗಳನ್ನ ಇವೆಲ್ಲವನ್ನ ನೋಡಿದಿರಿ. ಮೊನ್ನೆ ಮಂಗಳೂರಲ್ಲಾದಂತ ಗಲಾಟೆ, ಪ್ಯಾಲೆಸ್ಟೈನ್, ಚಿಕ್ಕಮಗಳೂರಲ್ಲಿ ಪ್ಯಾಲೆಸ್ಟೈನ್ ಧ್ವಜವನ್ನ ಇಟ್ಕೊಂಡು ಹೋಗಿರುವಂತದ್ದು. ಮತ್ತೆ ರಾಹುಲ್ ಗಾಂಧಿಯವರು ಇಲ್ಲೇನು ಮಾತಾಡಕ್ಕಾಗಲ್ಲ ಅಂತ ಹೇಳಿ ವಿದೇಶದಲ್ಲಿ ಹೋಗಿ ಸಂವಿಧಾನದ ರಿಸರ್ವೇಶನ್ ಏನಿದೆ ಅಂದ್ರೆ SC STಗಳಿಗೆ ಏನ್ ರಿಸರ್ವೇಶನ್ ಇದೇನೆ ಅದನ್ನ ತೆಗೆದಾಕ್ತೀನಿ ಅನ್ನೋ ಮಾತನ್ನ ಹೇಳಿರ್ತಕ್ಕಂಥದ್ದು. ಮತ್ತೆ ಭಾರತವನ್ನ ವಿದೇಶದಲ್ಲಿ ಹೋಗಿ ತೆಗಳುವಂಥದ್ದು, ಭಾರತವನ್ನ ಯಾರು ವಿರೋಧ ಮಾಡ್ತಾರೆ, ಸತತವಾಗಿ ಪಾಕಿಸ್ತಾನಕ್ಕೆ ಬೆಂಬಲ ಮಾಡ್ತಾರೆ ಅಂತವ್ರ ಜೊತೆ ಟೀ ಪಾರ್ಟಿ ಮಾಡುವಂಥದ್ದು, ಇದೆಲ್ಲನೂ ಕೂಡ ಕಾಂಗ್ರೆಸ್ ಅವರ ಒರಿಜಿನಲ್ ಫೇಸ್, ದೇಶವನ್ನ ಇಬ್ಬಾಗ ಮಾಡುವಂತ ಒರಿಜಿನಲ್ ಫೇಸ್ ಏನಿದೆ ಅದನ್ನ ಇವತ್ತು ವ್ಯಕ್ತ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ.
ಇದರ ಮಧ್ಯೆ ಆಶಾಕಿರಣವಾಗಿ ನಿಂತಿರ್ತಕ್ಕಂಥದ್ದು Narendra modi. ಅವರಿಗೆ ಮತ್ತಷ್ಟು ಆಯುಷ್ಯ ಆರೋಗ್ಯ ಎಲ್ಲ ಭಗವಂತ ನೀಡಿ ಮತ್ತೊಮ್ಮೆ ಮಗದೊಮ್ಮೆ ಈ ದೇಶದ ಪ್ರಧಾನಿಯಾಗಿ ದೇಶವನ್ನ ಮುನ್ನಡೆಸಲಿ ಅನ್ನೋ ಶುಭ ಹಾರೈಕೆಯನ್ನ ಕರ್ನಾಟಕ ಬಿಜೆಪಿ, ಕರ್ನಾಟಕದ 7 ಕೋಟಿ ಕನ್ನಡಿಗರು ಅವರಿಗೆ ಶುಭಾಶಯನ್ನ ಈ ಮೂಲಕ ತಿಳಿಸ್ತಾ ಇದ್ದಾರೆ. ಏನ್ ಕೇಳೋದಿತ್ತು ಕೇಳ್ರು.